ಅದದ್ದು ಇದೆಲ್ಲ ಅದಕ್ಕೋಸ್ಕರ. ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತೊಂದು ಬ್ಲೌಸ್ ಪೀಸ್ನ ತರಿಸಿದೆ. ಈ ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ದರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅಲ್ಲಿಗೂ ಕಡಿಮೆ ರೇಟ್ಗೂ ಸಿಗ್ತಾ ಇದೆ ಅಲ್ಲ, ಅದಕ್ಕೋಸ್ಕರ. ಅಂದರೆ ನಮ್ಮ ಸ್ಯಾರಿ ಬ್ಲೌಸು ಮಿಸ್ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಡಿಸೈನ್ ಅಂತೂ ಸೂಪರ್ ಸೂಪರಾಗಿದ್ದಾವೆ ಎಲ್ಲ ಡಿಸೈನ್ಸೂ. ಮೊನ್ನೆ ಎರಡು ಡಿಸೈನ್ಸನ್ನ ತೋರಿಸಿದೆ ಅಲ್ವಾ, ಮತ್ತು ಇನ್ನೂ ಒಂದು ಡಿಸೈನ್ನ ತಗೊಂಬಂದಿದ್ದೀನಿ. ಇದೊಂಥರ ರೆಡ್ ಕಲರ್ ಬರುತ್ತೆ, ಒಂಥರ ರೆಡ್ಡು ಅಲ್ಲ ಆರೆಂಜು ಅಲ್ಲ, ಆ ಟೈಪು. ನೋಡಿ ಸ್ಲೀವ್ಸ್ಗೆ ಇದು ಬಂದಿರೋದು ಎಷ್ಟೊಂದು ಗ್ರ್ಯಾಂಡ್ ಲುಕ್ ಇದೆ. ಇದು ಮಿನಿಮಮ್ ಅಂದರೆ ಎಷ್ಟಿರ್ಬೋದು ಹೇಳಿ? ನಾರ್ಮಲಾಗಿ ಹಾಕ್ಸೋಕ್ಕೆ ನಾವು 2000 3000 ಆ ಥರ ಕೊಡಬೇಕಾಗತ್ತೆ. ಇದು ನೋಡಿದ್ರೆ ನಮಗೆ 1000 ಆ ಥರನೇ ಸಿಗತ್ತೆ. ಒಂದ್ಸಲಿ ಬೇಕಿದ್ದರೆ ಟ್ರೈ ಮಾಡ್ಬೋದು ನೀವು. ನೋಡಿ ಇದು ಬ್ಯಾಕ್ ಡಿಸೈನು ತುಂಬಾ ಸೂಪರಾಗಿದೆ. ನನಗಂತೂ ತುಂಬಾ ಖುಷಿಯಾಗಿ ಹೋಗ್ತಾ ಇದೆ ಈ ಬ್ಲೌಸ್ ಪೀಸಸ್ನ ನೋಡಿ. ಇವಾಗ ನಾವು ಒಂದೊಂದಕ್ಕೇ ಒಂದು ಮಿನಿಮಮ್ ಹೇಳಬೇಕು ಅಂದರೆ, ಇವಾಗ ನಾರ್ಮಲ್ಲು ವರ್ಕ್ ಬ್ಲೌಸು ಅಂದರೆ ಆರಿ ವರ್ಕ್ ಮಿಷನ್ ವರ್ಕ್ ಬ್ಲೌಸು ಅದು ಬಂದ್ಬಿಟ್ಟು ನಾರ್ಮಲ್ ಆಗಿರೋದಕ್ಕೇ ನಾವು 1000 1000 ಕೊಡಬೇಕಾಗತ್ತೆ. ಸ್ಲೀವ್ಸ್ಗೆ ಸ್ವಲ್ಪ ಫುಲ್ಲು ವರ್ಕ್ ಕೊಟ್ಟಿದ್ದಾರೆ ಅಂದರೆ 1000 ಮೇಲೇ ಕೊಡಬೇಕಾಗತ್ತೆ. ಅದನ್ನು ನೋಡಿ ಈ ಥರ ಪೀಸ್ಗೆ ಅದಕ್ಕೇ 1000 change, sorry 100 and change 100 ಆ ಥರ ಕೇಳ್ತಾರೆ. ಬಟ್ಟೆನೂ ಅಷ್ಟೇ, ಕ್ಲಾತೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲನೂ ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಇದು ಬಂದ್ಬಿಟ್ಟು ಬ್ಯಾಕ್ ಡಿಸೈನು ಮತ್ತು ಫ್ರಂಟ್ಗೂ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಬಂದ್ಬಿಟ್ಟು ಫ್ರಂಟ್ಗೆ ಅಂತ ಹೇಳ್ಬಿಟ್ಟು ಕೊಟ್ಟಿರುವಂಥದ್ದು. ಸ್ಲೀವ್ಸ್ ಡಿಸೈನ್ ಅಂತೂ ಸೂಪರ್ ಅಂದರೆ ಸೂಪರು. ಮೊನ್ನೆ ಎಲ್ಲನೂ ತೊಗೊಂಡಿದ್ದೆ ಅಲ್ವಾ, ಅದು pink colour blouse grand look ಕೊಡ್ತಾ ಇತ್ತಲ್ವಾ, ತುಂಬಾ ನನಗೆ ಇಷ್ಟ ಆಗೋಯ್ತು. ಅದಕ್ಕೆ ಎಲ್ಲ ಕಲರ್ಸು ಒಂದೊಂದು ತೆಗೆದು ಇಟ್ಕೊಳ್ಳೋಣ. ನಿಮಗೂ ಯಾರಿಗಾದ್ರೂ ಬೇಕಿದ್ದರೆ ಹೇಳಿ, ನಾನು ಬೇಕಾದರೆ ತರಿಸಿ ಕೊಡ್ತೀನಿ. ಯಾರಾದರೂ ಸ್ಟಿಚ್ ಮಾಡಿಸ್ಕೊಳ್ಳೋರು ಇರ್ತೀರಲ್ವ ಅವ್ರಿಗೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಾಗೇನೋ ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಡಿಸೈನು ಅಂತ ಹೇಳ್ಬಿಟ್ಟು. ಇನ್ನು ಆರ್ಡ್ರ್ ಮಾಡಿದ್ದೀನಿ ಕೆಲವೊಂದೆಲ್ಲನೂ, ನೋಡೋಣ ಅವನ್ನೂ ತೋರಿಸ್ತೀನಿ ಬಂದಮೇಲೆ ನಿಮಗೋಸ್ಕರ. ಇದು ಯಾರ ನಾನು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಅಂತ ತೊಗೊಂಬಂದಿರೋದು. ನಿಮಗೆ ಯಾರಿಗಾದರೂ ಅಂದರೆ ಈ ಕಡೆ ಇರೋರು ಯಾರಾದರೂ ಬೇಕು ಅಂದರೆ ಬೇಕಾದರೆ ನಾನು ಸ್ಟಿಚ್ ಮಾಡಿ ಕೊಡ್ತೀನಿ, ಇಲ್ಲ ತರಿಸಿ ಕೊಡ್ತೀನಿ. ನಿಮಗೆ ಬಂದು ಇಲ್ಲಿ ನನ್ನ ಹತ್ರ ಕೇಳಿದ್ರೆ ನಾನು ಏನು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇವಾಗ ಸದ್ಯಕ್ಕೆ ನನಗೆ ಅಂತಲೇ ತರಿಸಿರೋದು, <laughs> ಬೇರೆಯವ್ರ ಮಾತು ಬೇಡ, ಇವಾಗ ನನಗೋಸ್ಕರನೇ ತರಿಸಿರೋದು.
ನೋಡಿ ಫ್ರೆಂಡ್ಸ್, ಡಿಸೈನು ಈ ಥರ ಇದೆ. ನೋಡಿದ್ರಲ್ಲ, ಚೆನ್ನಾಗಿದೆ. ಎಲ್ಲ combination green and red, white pearls ಈ ಥರ ಎಲ್ಲ ಕಾಂಬಿನೇಷನು ಚೆನ್ನಾಗಿದೆ. ಇದು ಹ್ಯಾರಿ ವರ್ಕ್ ಅಂತ ಹೇಳ್ತೀವಲ್ಲ, ಹ್ಯಾಂಡ್ ವರ್ಕಲ್ಲಿ ಮಾಡ್ತೀವಲ್ಲ, ಆ ಥರ ಬರುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಒಂದ್ಸಲಿ ನೀವು ಬೇಕಿದ್ದರೆ ಕಾಮೆಂಟ್ ಮಾಡಿ, ಎಲ್ಲಿ ಹೇಗೆ ನಾನು ಎಲ್ಲಿ ತರಿಸ್ಕೊಂಡೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ರಿಪ್ಲೈ ಕೊಡ್ತೀನಿ. ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ಕಾಮೆಂಟಲ್ಲಿ ಹೇಳ್ತೀನಿ ನಿಮಗೆ ಎಲ್ಲಿಂದ ತರಿಸ್ಕೊಂಡೆ, ಎಷ್ಟು ಕಾಸ್ಟ್ ಬಿತ್ತು, ಏನು ಹೇಗೆ ಅಂತ ಹೇಳಿಬಿಟ್ಟು ನಿಮಗೆ ಹೇಳ್ತೀನಿ. ನೋಡಿದ್ರಲ್ಲ, ನೀಟಾಗಿ ಫಿನಿಶ್ ಎಲ್ಲನೂ ನೀಟಾಗಿ ಬಂದಿದೆ. ಇದು ಬ್ಯಾಕ್ ಡಿಸೈನು, ಅದಕ್ಕೆ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತಾ ಇದ್ದೀನಿ. ಈ ಥರ ಇದೆ. ನಾವು ನೀಟಾಗಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಒಂದು 3-4 ತೌಸಂಡ್ ಬ್ಲೌಸು ರೆಡಿ ಆಗುತ್ತೆ ನಮಗೆ. ಹಾಗೆ ತಗೊಂಡ್ರೆ ಅಷ್ಟಾಗತ್ತಲ್ವ, ಇದರಲ್ಲಿ ಇನ್ನೂ ಬಜೆಟ್ ಕಡಿಮೆ ಬೀಳುತ್ತೆ. ನೋಡಿ ಫ್ರೆಂಡ್ಸ್, ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಕೆಲವೊಂದು ಬಟ್ಟೆ ಸ್ಟಿಚಿಂಗ್ ಅದು ಇದು ಆಗಿದ್ದಾದಮೇಲೆ ಎಲ್ಲ ಬಂದುಬಿಟ್ಟು ಇನ್ನು ನವರಾತ್ರಿ ಪೂಜೆ ಎಲ್ಲನೂ ಮಾಡ್ತಾಯಿದ್ದೆ ಅಲ್ವಾ. ಇವತ್ತು ಈ ಥರ ಪೂಜೆನ ಮಾಡಿದೆ, ಹಾಗೆ ನೈವೇದ್ಯನೂ ಇಟ್ಟಿದ್ದೆ. ಈ ಥರ ಸಿಂಪಲ್ಲಾಗಿ ನವರಾತ್ರಿ ಪೂಜೆನ ಮಾಡ್ತಾಯಿದ್ದೀನಿ. ನೀವು ಎಲ್ಲರೂ ಮಾಡ್ಕೊಂಡಿರ್ತೀರ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ಆಚೆ ಕೃಷ್ಣನಿಗೆ ಈ ಥರ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ಇದು ಒಂದು ಮೆಮೊರಿ ಇರಲಿ, ನಾನು ಆವಾಗೆಲ್ಲ ಈ ಥರ ಮಾಡ್ತಾಯಿದ್ದೆ ಅಂತ ಹೇಳಿಬಿಟ್ಟು ನನಗೂ ನೋಡ್ಕೊಳ್ಳೋಕ್ಕೂ ಇರುತ್ತೆ. ಯಾರಿಗಾದರೂ ಯಾವ ಥರ ಮಾಡ್ತಾರೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಕೆಲವರು ನೋಡಿ ಆದ್ರೂ ನಾವು ಮಾಡೋಣ ಅಂತ ಇಂಟ್ರೆಸ್ಟ್ ಆದರೂ ಬರುತ್ತೆ ಆ ಥರ ಕೆಲವೊಬ್ಬರಿಗೆ ಅಂತ ಹೇಳಿ ಆಗ್ತಾ ಇರೋಂಥದ್ದು. ನನಗೆ ನೋಡೋಕ್ಕಾದರೂ ನನಗೆ ಆಗತ್ತಲ್ವ, ಅದಕ್ಕೆ ಇವತ್ತು ಬಂದ್ಬಿಟ್ಟು ಹೆಸರುಬೇಳೆ ಪಾಯಸ ಮಾಡಿದ್ದೆ, ನೈವೇದ್ಯಕ್ಕೂ ಮಾಡಿದ್ದೆ, ಹಾಗೇನೂ ಮನೆಯಲ್ಲಿನೂ ತಿಂತಾರೆ ಇಷ್ಟಪಟ್ಟು. ಅದಕ್ಕೆ ಈ ಥರ ಹೆಸರುಬೇಳೆ ಪಾಯಸ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ನಾನು ಮಾಡೋದು ಸಾಯಂಕಾಲನೇ ಪೂಜೆ ಮಾಡೋವಂಥದ್ದು, ಯಾವಾಗಲೂ ಅಷ್ಟೇ, ಅವತ್ತಿಂದನೂ ಅದೇ ರೂಢಿ ಆಗಿಬಿಟ್ಟಿದೆ. ಮತ್ತು ಅದೆಲ್ಲ ಪೂಜೆನೂ ಆಯಿತು, ನೈವೇದ್ಯನೂ ಪಾಯಸ ಮಾಡಿದೆ, ಮತ್ತು ಸಾಂಬಾರು ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಅವತ್ತು ಸಂತೆ ಆಗಿದ್ದರಿಂದ ನನ್ನ ಮಗ ತೊಗೊಂಬಂದಿದ್ದ ಸೋಮವಾರ. ಅವತ್ತು ಈ ಥರ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಹಾಗೆ ಬೆಂಡೆಕಾಯಿ recipe ಸಿಂಪಲ್ಲಾಗಿ ಹಾಗೆ ಬೇಗನೆ ಟೇಸ್ಟಿಯಾಗಿ ಮಾಡ್ಕೋಬೋದು. ಎಲ್ಲ ಜಾಸ್ತಿ ಮಸಾಲೆ ಆ ಥರ ಏನೂ ಹಾಕ್ದಿರ ಈ ಥರನೂ ಮಾಡ್ಕೋಬೋದು. ಒಂದ್ಸಲ ನೀವು ಟ್ರೈ ಮಾಡಿ. ಅಂದರೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಟ್ರೈ ಮಾಡ್ತಾರೆ. ಈ ಥರನೂ ಮಾಡಿದ್ರೆ ಬೇಗನೂ ಆಗುತ್ತೆ, ಹಾಗೆ ಟೇಸ್ಟಿಯಾಗೂ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಟಿಪ್ನ ಫಾಲೋ ಮಾಡಿದ್ರೆ ನಮಗೆ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಇನ್ನು ಬೆಂಡೆಕಾಯಿ ಎಲ್ಲನೂ ನಾವು ಕಟ್ ಮಾಡಿಬಿಟ್ರೆ ಮತ್ತೆ ತೊಳೆಯೋಕ್ಕೆ ಆಗೋದಿಲ್ವಲ್ಲ, ಅದಕ್ಕೋಸ್ಕರ ಮೊದಲೇ ತೊಳೆದು ಇಟ್ಕೊತಾ ಇದ್ದೀನಿ ಎಲ್ಲವನ್ನು.
ಕೆಲವೊಬ್ಬರೆಲ್ಲ ಬೆಂಡೆಕಾಯಿನ ತೊಳೆದ್ರೆ ಎಲ್ಲ ನೀರು ತುಂಬ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ತೊಳೆಯೋದು ಕಡಿಮೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ಥರ ಮೊದಲೇ ತೊಳೆದ್ಬಿಟ್ರೆ ಮತ್ತೆ ನಾವು ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ಇನ್ನು ಅದೆಲ್ಲ ಆಗ್ತಾ ಇದ್ದರೆ ನನ್ನ ಮಗ ಬಂದ, ನಾನು ಕಟ್ ಮಾಡಿಕೊಡ್ತೀನಿ ಮಮ್ಮಿ ಬೆಂಡೆಕಾಯಿನ ಅಂತ ಹೇಳ್ಬಿಟ್ಟು ಅದನ್ನು ಏನೇನು ಸ್ಟೈಲಲ್ಲಿ ಏನೆಲ್ಲ ಮಾಡಿಕೊಂಡು ಮಾಡ್ತಾಯಿದ್ದೇನೆ ನೋಡಿ. ನಾನು ವಿಡಿಯೋ ಆನ್ ಮಾಡಿರೋದು ನೋಡಲಿಲ್ಲ, ಅದಕ್ಕೆ ಅವನು ನೋಡಿ ಇವಾಗ ನೋಡಿ ಎಕ್ಸ್ಪ್ರೆಷನ್ ಅವನು ಯಾವ ಥರ ಮಾಡ್ತಾಯಿದ್ದಾನೆ ಅಂತ. ಏನಾದರೂ ಫ್ರೀ ಇದ್ದರೆ, ಮೂಡ್ ಚೆನ್ನಾಗಿದ್ದರೆ ಎಲ್ಲನೂ ಈ ಥರ ಏನಾದರೂ ಕೆಲಸ ಮಾಡಿಕೊಡೋಕ್ಕೆ ಎಲ್ಲನೂ ಬರ್ತಾನೆ. ಇನ್ನು ನಾವು ಹೆಣ್ಮಕ್ಳು ಗಂಡು ಮಕ್ಳು ಅದು ಇದು ಅಂತೇಳಿ ಅಂದ್ಕೊಬಾರ್ದಲ್ವ. ಏನಾದರೂ ಸಮಯ ಬಿದ್ದಾಗ ಎಲ್ಲರೂ ಎಲ್ಲ ಕೆಲಸನೂ ಮಾಡ್ಕೋಬೇಕು. ಆದ್ರೂ ಕೆಲವೊಂದು ಕೆಲಸ ಎಲ್ಲ ಮಾಡಿಸೋದಿಲ್ಲ. ಇವಾಗ ನಾರ್ಮಲಾಗಿ ಎಲ್ಲರೂ ಹೇಳ್ದಂಗೆ ಗಂಡು ಮಕ್ಳು ಅದೇ ಕೆಲಸ ಮಾಡಬೇಕು, ಹೆಣ್ಮಕ್ಳು ಇದೇ ಕೆಲಸ ಮಾಡಬೇಕು ಅಂತ ಇರುತ್ತಲ್ವ. ಅಯ್ಯೋ ಹೋದರೆ ಹೋಗಲಿ ಬಿಡು, ಅವ್ರ ಕೈಲಿ ಯಾಕೆ ಮಾಡಿಸೋದು ಅಂತ ಹೇಳಿ ಅನಿಸುತ್ತೆ. ಆದ್ರೂ ನನ್ನ ಮಗ ಕೆಲವೊಂದು ಸಲ ಮಾಡಿ ಕೊಡ್ತಾನೆ. ದೊಡ್ಡವನು ಇದಕ್ಕೆಲ್ಲ ಬರೋದಿಲ್ಲ, ಚಿಕ್ಕವನಾದರೆ ಮಾಡ್ತಾನೆ. ಅವನೇನು ಹೇಳ್ತಾ ಇದ್ದ, ಅಂದರೆ ಕಾಮಿಡಿಗೋಸ್ಕರ ನಾನು ನೋಡಿ ಫ್ರೆಂಡ್ಸ್, ನಾನು ಕಸದ ಬುಟ್ಟಿಯಲ್ಲಿ ಸಿಕ್ಕಿದ್ನಂತೆ ಅಂತ ಹೇಳಿಬಿಟ್ಟು. ಅದಕ್ಕೆ ಹೌದು ನೋಡಿ ನನ್ನ ಕಲರ್ ಕೂಡ ಮ್ಯಾಚ್ ಆಗ್ತಾಯಿಲ್ಲ ಹೌದು ಅಂತ ಹೇಳಿ ನಾನು ಅವನ್ನ ರೇಗಿಸ್ತಾ ಇದ್ದೆ. ಇರ್ತಾನೆ ಫ್ರೀಯಾಗಿ, ಆದ್ರೂ ಇದು ಜಾಸ್ತಿ ಕೋಪನೂ ಇದೆ. ಹಾಗೆ ಏನಾದರೂ ಒಂದು ಇದು ಮಾಡಿದ್ರೆ ಮತ್ತೆ ಮಾತಾಡ್ದಿರಾ ಆ ಥರ ಎಲ್ಲ ಇದು ಮಾಡೋದೂ ಜಾಸ್ತಿನೇ ಇರುತ್ತೆ. ಸೇಮ್ ನನ್ನ ಥರನೇ ಅಂತಲೇ ಅನ್ಬೋದು. ಎಲ್ಲದರಲ್ಲೂ ಮಾಡ್ತಾನೆ, ಏನು ಹೆಸ್ರಿಡಬಾರ್ದು ಇದೆಲ್ಲ ಅದು ಹಾಗೆ ಹೀಗೆ ಅಂತೇಳ್ಬಿಟ್ಟು ಆ ಥರ ಎಲ್ಲನೂ. ಅದೇ ಅದೇ ಮನೆ ಕೆಲಸದಲ್ಲಿ ಸ್ವಲ್ಪ ಎಲ್ಪ್ ಮಾಡಿಕೊಡ್ತಾನೆ. ಅದೂ ಏನೋ ಅವ್ನ ಮೂಡ್ ಚೆನ್ನಾಗಿರಬೇಕು, ಎಲ್ಲ ಸರಿ ಹೋಗಿರಬೇಕು, ಆವಾಗ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡು ಅಂತ ಹೇಳಿದ್ರೆ ಮಾಡ್ತಾನೆ. ಆ ಥರ ಅದಕ್ಕೂ ನಾನು ಏನು ಅಷ್ಟು ಹೆಚ್ಚಾಗಿ ಕೆಲಸ ಏನು ಮಾಡಿಸ್ಕೊಳ್ಳೋಕ್ಕೂ ಹೋಗೋದಿಲ್ಲ ಫ್ರೆಂಡ್ಸ್. ಅಂದರೆ ಯಾವಾಗಾದರೂ ಈ ಥರ ಹಬ್ಬದ ಕೆಲಸ ಅದು ಇದು ಜಾಸ್ತಿ ಇದೆ ಅಂತ ಹೇಳಿದ್ರೆ ಏನಾದರೂ ದೇವ್ರ ಮನೆ ಕ್ಲೀನ್ ಮಾಡಿಕೊಡು ಈ ಥರ ಏನಾದರೂ ಹೇಳಿ ಮಾಡಿಸ್ಕೊತೀನಿ. ಇನ್ನು ಪಾತ್ರೆ ವಾಶ್ ಮಾಡೋದು ಅದು ಇದು ಅಂತ ಹೇಳಿಬಿಟ್ಟು ಎಲ್ಲಿಯೂ ನಾನು ಏನು ಮಾಡಿಸ್ಕೊಳ್ಳೋಲ್ಲ. ನಾನೇ ಇದ್ರೂ ನಾನೇ ಇನ್ನು ಮಾಡ್ಕೋಬೇಕು ಅಂತ ಹೇಳಿ ಮಾಡ್ಕೊಳ್ಳೋದು ಅಷ್ಟೇ. ಅದೇ ಹೆಣ್ಮಕ್ಳು ಎಷ್ಟು ಮಾತ್ರ ಇದ್ದಿದ್ದರೆ ಎಲ್ಲ ಕೆಲಸಗಳಲ್ಲೂ ಮಾಡ್ತಾಯಿದ್ರು, ಆರಾಮಾಗಿ ನಾನು ಕೂತ್ಕೋಬೋದಾಗಿತ್ತು. ಅಂದರೆ ಕೆಲಸಕ್ಕೋಸ್ಕರನೇ ಅಂತ ಅಲ್ಲ, ಅದೊಂಥರ ಬಂದ್ಬಿಡತ್ತೆ ಫ್ರೆಂಡ್ಸ್. ಗಂಡು ಮಕ್ಕಳು ಇದೇ ಮಾಡಬೇಕು, ಹೆಣ್ಮಕ್ಳು ಅದೇ ಮಾಡಬೇಕು ಅಂತ ಹೇಳಿಬಿಟ್ಟು ಹಾಗೆ ಕೆಲವೊಬ್ಬರು ಅದನ್ನೆಲ್ಲ ಭೇದ ಭಾವ ಇಲ್ಲದೆ ಎಲ್ಲನೂ ಮಾಡ್ತಾರೆ. ಕೆಲವೊಬ್ಬರು ಈ ಥರ ಏನು ಹೆಣ್ಮಕ್ಳು ಹಾಗೆ ಪಾತ್ರೆ ತೊಳಿತಾ ಇದೀಯಾ, ಹೆಣ್ಮಕ್ಳ ಥರ ಕಸ ಗುಡಿಸ್ತೀಯಾ ಅಂತ ಹೇಳಿಬಿಟ್ಟು ಕೆಲವರು ಹಂಗಸೋರು ಇರ್ತಾರಲ್ವ, ಅವ್ರು ಇವ್ರಿಗೆ ಮಾಡಬೇಕು ಅಂತ ಅನ್ಸಿದ್ರು ಅವ್ರಿಗೆ ಬೈಯೋಕ್ಕೆ ಅವ್ರು ಇರ್ತಾರೆ. ಕೆಲವೊಬ್ಬರೆಲ್ಲ ಗಂಡ ಹೆಂಡ್ತಿ ಎಲ್ಲನೂ ಮನೆ ಕೆಲಸ ಎಲ್ಲನೂ ನೀಟಾಗಿ ಮಾಡ್ಕೊಂಡು ಎಲ್ಲನೂ ಮಾಡ್ತಾರೆ. ಅದೇ ಕೆಲವೊಬ್ಬರೆಲ್ಲನೂ ಅಯ್ಯೋ ನೋಡಿದ್ರೆ ಹೆಂಡ್ತಿಗೆಲ್ಲ ಕೆಲಸಗಳು ಮಾಡಿಕೊಡ್ತಾರೆ ಅನ್ನೋ ಥರ ಕೆಲವೊಬ್ರು ಇರ್ತಾರೆ. ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ನಾವು ಕೆಲಸ ಮಾಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವೂ ಅವ್ರ ಕೈಯಲ್ಲಿ ಅದೇ ಕೆಲಸಕ್ಕೆ ಮಾಡಿಸೋದೂ ಮಾಡಿಸ್ಬಾರ್ದು. ಹಾಗಂತ ಏನಾದರೂ ಸಮಯ ಬಿದ್ದಾಗ ಅವರೂ ಮಾಡಿನೂ ಕೊಡಬೇಕಾಗತ್ತೆ. ಆ ಥರ ನನ್ನ ಅನಿಸಿಕೆ. ನಾ ಬೆಂಡೆಕಾಯಿ ಎಲ್ಲನೂ ಕಟ್ ಮಾಡಿದ್ದಾಗಿದ್ದಾದಮೇಲೆ ಇದು ನೋಡಿ, ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಒಂದು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿನ ಹಾಕಿದ್ದೀನಿ. ಹಾಗೆ ನಮ್ಮ ಚಿನ್ನನೂ ಅಷ್ಟೇ ಅಲ್ಲಿ ಮಲ್ಕೊಂಡು ಕಾತ್ಕೊಂಡಿತ್ತು. ಅದು ಏನಕ್ಕೆ ಕಾತ್ಕೊಂಡಿದೆ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ. ಅದು ಬಂದು ಕೇಳ್ತಾ ಇದೆ, ಸುಮ್ಮನೆ ಇದ್ದೋಗಿದ್ಯಾ ಅಂತ ಹೇಳ್ಬಿಟ್ಟು. ನೋಡಿ ಯಾಕೆ ಕೇಳ್ತಾ ಇದೆ ಅಂತ.
ಏನು ದೂರ ಇರಬೇಕು. ಏನು ಬೇಕು? ಏನು ಬೇಕು? ಚಿನ್ನ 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 ಚಿನ್ನ, ಇಲ್ಲಿ ನೋಡಿಲ್ಲಿ. ಏನು ಬೇಕು? ಏನು ಬೇಕು?
ನೋಡಿದ್ರಲ್ಲ, ನನ್ನ ಮಗ ಸಂತೆಗೆ ಹೋಗಿ ರಸ್ಕ್ನ ತಗೊಂಬಂದು ಇಟ್ಟಿದ್ದ. ಅದು ರಸ್ಕ್ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದೆ. ಇದು ಮಿಕ್ಸರ್ ಬಂದ್ಬಿಟ್ಟು ನಾನು ಮಾಡಿದಂಥದ್ದು. ಇನ್ನು ಇಲ್ಲಿ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ನಾವು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಬೆಂಡೆಕಾಯಿನೂ ಹಾಕಿ ಚೆನ್ನಾಗಿ ಆ ಜಿಗುಟೆಲ್ಲ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಹಲವಾರು ವಿಧಗಳಲ್ಲಿ ಮಾಡ್ಕೋಬೋದು. ಮಸಾಲೆ ಇಡ್ಬೋದು, ಹಾಗೆ ಪುಡಿ ಎಲ್ಲನೂ ಹಾಕಿ ಎಲ್ಲನೂ ಮಾಡ್ಬೋದು. ಆ ಥರ ಎಲ್ಲನೂ ಮಾಡ್ಬೋದು. ಇದು ಒಂದು ಟೈಪು ಬೇಗನೆ ಆಗೋಗೋ ಥರ. ಇನ್ನು ಸ್ವಲ್ಪ ಹೊತ್ತು ಅದು ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕಲ್ವ, ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಈಗಾಗಲೇ ಒಂದು ಕಡೆ ಮುದ್ದೆಗೇನು ಇಟ್ಟಿದ್ದೆ, ಆ ಮುದ್ದೆನೂ ಒಂದು ಕಡೆ ಆಯಿತು, ರೈಸೂ ಮಾಡಿ ಇಟ್ಟಿದ್ದೆ ನೋಡಿ, ಮತ್ತು ಪಾಯಸ ಮಾಡಿದ್ದಂಥದ್ದು ಅದೂ ಇದೆ ನೋಡಿ.
ಮತ್ತೆ ಬೇಕಾ?
ನನ್ನ ಚಿನ್ನ ಇನ್ನೂ ಬೇಕಂತೆ ಬಂದು ಕೇಳ್ತಾ ಇದೆ. ಇನ್ನು ಹಾಗೆ ಒಂದು ಕಡೆ ಫ್ರೈ ಆಗ್ತಾಯಿದ್ರೆ ಇನ್ನೊಂದು ಕಡೆ ಅಲ್ಲೆಲ್ಲ ಇಟ್ಟಿದ್ದನ್ನೆಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೇಳಿದೆ ಅಲ್ವಾ ಫ್ರೆಂಡ್ಸ್, ಎಷ್ಟೇ ಕ್ಲೀನ್ ಮಾಡ್ಕೋಬೇಕು ಹಾಗೆ ಎಲ್ಲನೂ ಹಾಗೆ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಅದು ಆಗೋದೇ ಇಲ್ಲ ಫ್ರೆಂಡ್ಸ್. ಏನಾದರೂ ಒಂದು ಇದು ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಎಲ್ಲ ಎತ್ತಿ ಇಡ್ತಾ ಇದ್ದೀನಿ.
ಒಂದು ಕಡೆ ಫ್ರೈ ಆಗುತ್ತೆ, ಇನ್ನೊಂದು ಕಡೆ ಎಲ್ಲನೂ ಇದನ್ನು ಕ್ಲೀನ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಮತ್ತೆ ಏನಾದರೂ ಇನ್ನು ಸ್ವಲ್ಪ ಹೊತ್ತು ಇಲ್ಲಾಂದರೆ ಇರಲಿ ಬಿಡು ಮತ್ತೆ ಮಾಡ್ಕೊಳ್ಳೋಣ ಅಂದರೆ ಮತ್ತೆ ಹಾಗೆ ರಾಶಿ ಬಿದ್ದೋಗ್ತವೆ. ನೋಡಿ, ಇಷ್ಟು ಮಾತ್ರ ಫ್ರೈ ಆಗಿದೆ. ಇವಾಗ ಬಂದ್ಬಿಟ್ಟು ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ, 4 ಟೊಮೊಟೊ, ಈರುಳ್ಳಿ 1, ಬೆಳ್ಳುಳ್ಳಿ, ಶುಂಠಿ ಮತ್ತು 2 ಚಕ್ಕೆ, 2 ಲವಂಗ ಈ ಥರ ಹಾಕಿ ರುಬ್ಬಿ ಇಟ್ಕೊಂಡಿದ್ವಲ್ಲ, ಒಂದು ಸ್ವಲ್ಪ ಕಡಲೆಪಪ್ಪು, ನಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಕಡಲೆಪಪ್ಪು, ನೀವು ತೆಂಗಿನಕಾಯಿ ತುರಿನೂ ಹಾಕ್ಕೋಬೋದು. ನೋಡಿ, ತೆಂಗಿನಕಾಯಿ ಹಾಲನ್ನ ಹಾಗೆ ಅಂದರೆ ಪಾಯಸಕ್ಕೆ ಅಂತೇಳಿ ಮಾಡಿದ್ದೆ, ಅದನ್ನು ಅಷ್ಟೇ ತೆಂಗಿನಕಾಯಿ ಮತ್ತು ಕಡಲೆಪಪ್ಪು ರುಬ್ಬಿರೋದನ್ನು ಅದನ್ನು ಹಾಕಿ, ಮತ್ತು ನಮಗೆ ಎಷ್ಟು ನೀರು ಬೇಕು ಕುದಿಯೋ ಅಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ, ಹಸಿ ವಾಸನೆ ಹೋಗೋ ಥರ. ಇನ್ನು ಒಂದು ಕಡೆ ಹಾಲ್ಗೂ ಇಟ್ಟಿದ್ದೆ ಕಾಯೋಕ್ಕೂ, ಅದೂ ಅಷ್ಟೇ ಹಾಲೂ ಉಕ್ಕಿ ಬರ್ತಾಯಿದೆ. ಈ ಥರ ಎಲ್ಲನೂ ಒಂದೇ ಸಲ ಎಲ್ಲ ಕೆಲಸಗಳನ್ನು ಈ ಥರ ಇರ್ತವೆ, ಎಲ್ಲನೂ ಮಾಡ್ಕೋಬೇಕಾಗತ್ತೆ ಆ ಕಡೆ. ಇನ್ನು ಹೆಣ್ಮಕ್ಳು ಅಂದ್ರೇ ಹಾಗೆ ಅಲ್ವಾ, ಒಂದೇ ಕೆಲಸದಲ್ಲಿ ಸೀಮಿತ ಇರೋದಿಲ್ಲ, ಎಲ್ಲ ಕೆಲಸಗಳೂ ಇರ್ತವೆ. ಎಲ್ಲವನ್ನು ಅದೇ ಒಂದು ಚಿತ್ರ ಬಿಡಿಸಿರ್ತಾರಲ್ವ, ಒಂದೊಂದು ಕೈಯಲ್ಲಿ ಒಂದೊಂದು ಕೆಲಸ ಅಂತೇಳ್ಬಿಟ್ಟು ಅದು ಎಲ್ಲನೂ ಈ ಥರ ಅನುಭವ ಇರೋವರೇ ಬರೆದಿರ್ತಾರೆ. ಇನ್ನು ಇಲ್ಲಿ ಬಂದ್ಬಿಟ್ಟು ಧನಿಯಾ ಪುಡಿ, ಗರಂ ಮಸಾಲ, ಖಾರ ಪುಡಿ, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಕುದಿಸ್ಕೊಂಡ್ರೆ ನಮಗೆ ಬೆಂಡೆಕಾಯಿ ಸಾಂಬಾರು ರೆಡಿ ಆಗುತ್ತೆ, ಚೆನ್ನಾಗಿರುತ್ತೆ. ನಾವು ಟೊಮೊಟೊ ಎಲ್ಲ ಹಾಕಿರ್ತೀವಲ್ಲ, ಹುಳಿ ಹುಳಿಯಾಗಿ ಮುದ್ದೆಗೆ ಎಲ್ಲನೂ ತಿನ್ನೋದಕ್ಕೆ ತುಂಬಾ ಸೂಪರಾಗಿರುತ್ತೆ. ಒಂದ್ಸಲ ಈ recipe ನೂ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಹೇಳ್ದಲ್ವ, ಇದಕ್ಕೆ ಮುದ್ದೆ, ರೈಸು ಮತ್ತು ಹೆಸರುಬೇಳೆ ಪಾಯಸ ಇಷ್ಟೂ ಇತ್ತು. ಇನ್ನು ಉಳಿದಿದ್ದ ಪಾತ್ರೆ ಕ್ಲೀನಿಂಗು ಅದು ಇದು ಎಲ್ಲ ಆಗಿ ಎಲ್ಲರೂ ತಿಂದು ಎಲ್ಲನೂ ಆಯಿತು. ಈ ವಿಡಿಯೋನೂ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಅವತ್ತಿನ ವಿಡಿಯೋ ಇಷ್ಟು ಆಗಿತ್ತು. ನೆಕ್ಸ್ಟ್ ವಿಡಿಯೋ ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.